ಪೊಂಬೊಳ್ಚ ಕೂಟದಿಂದ ಸಮಾಜ ಸೇವಕಿ ದಿವ್ಯಾ ಮಂದಪ್ಪ ಅವರಿಗೆ ಸನ್ಮಾನ. ವಿರಾಜಪೇಟೆಯ ಪೊಂಬೊಳ್ಚ ಕೂಟದಿಂದ 5 ವರ್ಷಗಳ ಅವಧಿ ಪೂರೈಸಿದ ಸವಿ ನೆನಪಿನ ಹಿನ್ನೆಲೆಯಲ್ಲಿ ಕೂಟದ ವತಿಯಿಂದ ನಾಪೋಕ್ಲುವಿನ ಪುನಶ್ಚೇತನ ಚಾರಿಟೇಬಲ್ ಟ್ರಸ್ಟ್ನ ಮುಖ್ಯಸ್ಥೆ, ಸಮಾಜ ಸೇವಕಿ ಬಾಳೆಯಡ ದಿವ್ಯಾ ಮಂದಪ್ಪ ಅವರನ್ನು ಕೂಟದ ವತಿಯಿಂದ ಟ್ರಸ್ಟ್ನ ಆವರಣದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಬನ್ನಿ, ಬನ್ನಿ.
ಈ ಸಂದರ್ಭದಲ್ಲಿ ಕೂಟದ ಅಧ್ಯಕ್ಷರಾದ ಚಂಗೇಟಿರ ಸೋಮಣ್ಣ ಅವರು ಈ ದಿನದ ಉದ್ದೇಶದ ಬಗ್ಗೆ ಮಾತನಾಡಿದರು.
ನಂಗಡ ಇಂದು ಪೊಂಬೊಳ್ಚ ಕೂಟ ಕಟ್ಟಿದ್ದು ಇಂದೆಗೆ ಅಂಜಿ ಕಾಲ ದುಂಬಿತ್ತು ಆರನೇ ಕಾಲಕ್ಕೆ ಮೊಟ್ಟಿಟ್ಟು ஒரு ಮಾರಿಪತ್ತು ஒரு நல்ல ஒரு ದೇವತಾ ಕಾರ್ಯ ನಿಂಗ ಜ್ಞಾನ ಮಾಡಿರ. ನಂಗೆಲ್ಲ ಇತ್ತು ಜ್ಞಾನ ಮಾಡಿತ್ತೆ. ಏದೋ ஒரு ಕಾರ್ಯ ಜ್ಞಾನ ಮಾಡೋ ಮಿಂಜಲೆ ಹಂಗ ஒரு ದೂರದರ್ಶಿತೆ ಅನ್ನೋದು ಬೋಂಡು, ಇಲ್ಲಿಗೆ ಅದು ಸಕ್ಸಸ್ ಆಗೋದು ಕಷ್ಟ. ಅಚಂಗ್ ಇಂಥ ஒரு ಪುನಶ್ಚೇತನ ಚಾರಿಟೇಬಲ್ ಟ್ರಸ್ಟ್ನ ನಂಗಡ ದಿವ್ಯ ಮಂದಪ್ಪಣ್ಣಂಗ ನಡ್ತಿನುಳ್ಳದು ನಂಗ ಆ ಜಾಗದಲ್ಲಿ ನಿಂದಾಗ ಮಾತ್ರ ಗೊತ್ತಾಪ ಅಲ್ಲಿ ಎತ್ರ ವಿಷಯ ಎಂತನೇಂಡು. ಎಂಪತಿ ಅನ್ನೋದು ಅದಾನುಭೂತಿ ಇಂದು. ಆ ಮಕ್ಕಳ ಜಾಗದಲ್ಲಿ ನಂಗೆ ಹೊರಗೆ ನಿಂತು ನೋಡ್ಸಂಗೆ ಗೊತ್ತಪ್ಪ ಅಲ್ಲಿ ಇಂತೆಲ್ಲ ಕಷ್ಟ ಕಾರ್ಪಣ್ಯ ಉಂಡು, ನನಗೆ ಅಲ್ಲಿ ಲೈಫ್ ಲೀಡ್ ಮಾಡಿ ಉಂಡು ಅಂದೆ. ಪಿಚ್ಚ ನಂಗೂ ಲೈಫ್ ತಂತೆ ಮನುಷ್ಯ ಜನ್ಮ ಇಚ್ಚೋಗು ಜನ್ಮ ಕೈಂಜ ಪಿಂಜ ಬಪ್ಪಂತ ಕೋಟಿ ಜೀವರಾಶಿಲ ஒரு ಭಾಗ ಅದು. ಒಂದು ಇಲ್ಲ ನಂಗೆ ದೇವತಾ ಕಾರ್ಯ ಇಲ್ಲಿ ಒಂದು ಮಾಡಿಟ್ಟಿಲ್ಲ ಸರಿ ಅವ್ರು ಇದಚ್ಚಿಗೆ ದಾರು ஒரு ಕೂಳು ದಾನೋ ದಾರು ವಿದ್ಯಾದಾನ ಮಾಡೋ ಅಂಗಿ ಬಲ್ಲಿ ಶ್ರೇಷ್ಠ ದಾನ ಏದು ಇಲ್ಲ ಲೋಕದಲ್ಲಿ. ಈ ಮಕ್ಕಳಿಗೆ ನಂಗಡನಿಗೆ ಬಂತು ನೀವು ಬೋರೆಂತೆ ಮಾಡೋ ಇಂತೆ ಈಗ ಆ ಜಾಗ ನಂಗೆ ಎಂತುನೇ ಅಂತ ಮಾಡೋ ಇಂತೆ ತಾಡೆಗೆ ಸಪೋರ್ಟ್ ಕೊಟ್ಟೋ ಇಂತೋ ಇಲ್ಲಿಯೋ ದೊಡ್ಡ ಕೈಲೆ. ಅಚ್ಚಿಗೆ ಪೊಂಬೊಳ್ಚ ಕೂಟ ಇಂದು ಆರನೇ ಕಾಲಕ್ಕೆ ಮೊಟ್ಟಿಟ್ಟ ಮಾರಿಪತ್ತು ನಿಂಗೆಲ್ಲ ಕೂಡಿತ್ತು ಜ್ಞಾನ ಮಾಡೋದು ஒரு ಕಾನ್ಸೆಪ್ಟ್ ಬಾರಿ ನಲ್ಲದು. ಅದು ದೇವ ಮೆಚ್ಚುವಂಥದ್ದು. ನಂಗಳ ದೇವ ಮೆಚ್ಚು ಇಲ್ಲಿಯೋ ನಂಗ ಇಂದು ಇಲ್ಲಿ ನಿಂಗಳ ಕಂಡಿಗೆ ಪೋಯಿರುವ. ಬಟ್ ನಿಂಗ ನಿಂಗಡ ಸಹಪಾಠಿಗಳು ನಿಂಗಳು ಕೂಡಿಂಡು ಏದೇ ஒரு ಫಲಾಪೇಕ್ಷೆ ಇಲ್ಲತೆ ನಿಸ್ವಾರ್ಥ ಸೇವೆ ಮಾಡಿನುಳ್ಳದು ದೇವ ಮೆಚ್ಚಿತೇ ಮೆಚ್ಚೋಂಡು. ಅನ್ಸಿಗೆ ಅಂತ ಕಾರ್ಯ ಮಾಡೋಕೆ ಹೆಚ್ಚು ದುಡ್ಡುಂಡೆಂಗಿಯು ಕೋಟ್ಯಾಧೀಶರು ಆಯ್ತುಂಡೆಂಗಿಯು ಅಂತ ಕಾರ್ಯ ಮಾಡೋಕೆ ಆ ಮನಸ್ಥಿತಿಯು ಆ ಸಕಾರಾತ್ಮಕ ಭಾವನೆಯು ಎಲ್ಲರಿಗೂ ಬಪ್ಪಲೆ.
ಸ್ಥಾಪಕರಾದ ಕೋಟೇರ ಪೂಣಚ್ಚ, ಕಾರ್ಯದರ್ಶಿ ಜಮ್ಮಡ ಮೋನಾ ಭೀಮಯ್ಯ, ಆಡಳಿತ ಮಂಡಳಿ ಸದಸ್ಯರಾದ ಕಳಿಚಂಡ ದೀನಾ ಉತ್ತಪ್ಪ, ಕಾಣತಂಡ ವಿವೇಕ್ ಅಯ್ಯಪ್ಪ, ಕೂಟದ ಸದಸ್ಯರಾದ ಕ್ಯಾಪ್ಟನ್ ಬಿದ್ದಂಡ ರಾಣಿ ದೇವಯ್ಯ ಮಾತನಾಡಿ, ದಿವ್ಯಾ ಅವರ ಸಮಾಜ ಸೇವೆಯ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಧ್ಯಾನ ಮಾಡಿ ஒரு ಸಮಾಜ ಸೇವೆಲ್ ದಾರೆಲ್ಲ ಮಾಡಿತಿಪ್ಪ ಅಂತ ಐಂಗೊಕ್ಕೊರು ಐಂಗಳ ಗುರ್ತು ಮಾಡಿತ್ತು ನಂಗ ஒரு ಐಂಗೊಕ್ಕೊರು ಸನ್ಮಾನ ಮಾಡೋಣ ಅನ್ನೋ ಕಾರ್ಯಕ್ರಮತ್ನ ಬೆಚ್ಚಂಡು ನಂಗ ಇಂದು ಇಲ್ಲಿಗೆ ಬಂದಿತ್ತು. ಇನ್ನೊಂದು ಸಮಾಜ ಸೇವೆ ಮಾಡೋದಕ್ಕೆ ಅವರು 100, 108 ತರ ತರ ಸಮಾಜ ಸೇವೆ ನಂಗ ಮಾಡೋದು. ಆಚೆ ಇಂಥವ್ರು ಪುನಶ್ಚೇತನ, ಇಂಥವ್ರು ವಿಶೇಷ ಚೇತನ ಮಕ್ಕಳ ஒரு ಆರೈಕೆ ಮಾಡಿಂಡು ಐಂಗಡ ஒரு ಇದನ್ನೆಲ್ಲ ನೋಟಿಂಡು ಇಪ್ಪಂತದ್ದು ಭಾರಿ ಅಪರೂಪ. ಅಂತಲೇ ನಂಗ ನೋಟ್ನಲ್ಲಿ ಈಗ ಬಾಳೆಯಡ ದಿವ್ಯ ಮಂದಪ್ಪ ಹಿಂಗ ஒரு ಕೂಟದವರೆಲ್ಲ ಕೂಡಿ ನಿನ್ನೆ ஒரு நல்ல ஒரு ಕಾರ್ಬಾರ್ ಮಾಡಿಂಡುಳ್ಳಿರ. ಐಂಗಳೆಲ್ಲ ಐಂಗಡ ಕೂಡ ಕೂಡಿತ್ತು ನಂಗಡ ಈ ஒரு ಪೊಂಬೊಳ್ಚ ಕೂಟತ್ರ ಈ ಆರನೇ ಕಾಲತ್ರ ಈ ನಮ್ಮೆನ ஒரு ಪುಟ್ನ ಈ ಇಂದತ್ರ ದಿನತ್ರ ನಂಗ ಚಾಯ್ ಕೈಕೋನೆ ಗ್ಯಾನ ಮಾಡಿದ್ದು ನಂಗ ಇಲ್ಲಿ ಬಂದಿತ್ತು. ಅನ್ನನೆ ನಂಗ ஒரு ಚೆರಿಯ ஒரு ಕಾರ್ಯಕ್ರಮ ಬೆಚ್ಚಿತ್ತು ಅನ್ನನೆ.
ಸನ್ಮಾನ ಸ್ವೀಕರಿಸಿದ ಟ್ರಸ್ಟ್ನ ಮುಖ್ಯಸ್ಥೆ ದಿವ್ಯಾ ಮಂದಪ್ಪ ಅವರು ತನ್ನ ಅನುಭವವನ್ನು ಹಂಚಿಕೊಂಡ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ನಾನು ಅದೇ ಶಿಕ್ಷಣ ಇಲಾಖೆಯಲ್ಲಿ ವರ್ಕ್ ಮಾಡೋಕ ತುಂಬ ಜನ ನಂಗಡ ನಾಪೋಕ್ಲು ಸೈಡೆ, ನಾನು ಅಲ್ಲಿ ಮೈಸೂರು ವರ್ಕ್ ಮಾಡೋಕ ನಂಗಡಲ್ಲಿ ಕೊಡಗಲ್ಲಿ ಇಲ್ಲ ನಂಗೆ ಎಣಿಂಚೆ. ಆಕ್ಚುಲಿ ನಾಪೋಕ್ಲು ವಿಭಾಗಕ್ಕೆ ತುಂಬ ಜನ ಉಂಡು ಸ್ಪೆಷಲ್ ಮಕ್ಕ. ಆ ಮಕ್ಕಕ್ಕೆ ಈಗ ನಾನು ಎಜುಕೇಶನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡೋ ಎಲ್ಲರ ಮನೆಗೂ ಪೋಪಕ ಇಲ್ಲ, ಎಲ್ಲರಿಗೂ ಫೆಸಿಲಿಟೀಸ್ ಕೊಡ್ಪಕ ಇಲ್ಲ. ಈ ಥರ ಎಂತೋ ಮಾಡೋಣ ಗ್ಯಾನ ಮಾಡಿನ ಸಂದರ್ಭತ್ತು ಅನ್ನನೆ ನಾಲಂಜಿ ಕಡೆ ವರ್ಕ್ ಮಾಡಿತ್ತು. ಇನ್ನನೆ ಬಪ್ಪ ಸಂದರ್ಭತ್ತು ಅದೇ ಇವ ನನ್ನ ಟೀಚರ್ ಉಂಡಲ್ಲ, ಅವು ಟ್ವಿನ್ಸ್ ಮಕ್ಕ ಇಂಜತ್ತು, ಹ್ಯಾಂಡಿಕ್ಯಾಪ್ ಮಕ್ಕ, ಮಲ್ಟಿ ಡಿಸೇಬಲ್ ಮಕ್ಕ. ಫಸ್ಟ್ ಸ್ಟೂಡೆಂಟ್ ಆಯ್ತು ಬಾತ್, ಅಲ್ಲಿಂಚ ಅವಡ ಇಂಟ್ರೆಸ್ಟ್ ನೋಟಿರಂಚಿ ನಂಗ ಕೆಲಸ ಕತ್ತಂಟು ಅವಡ ಮಕ್ಕ ದಂಡ ಕೂಡ ಚಪ್ಪೊಚ್ಚಿ ಅಂಚಿಂಗಿ ದುಂಬ ಸಿವಿಯರ್ ಮಕ್ಕ ಇಂತು. ಅನ್ನನೆ ನಾ ಈ ಸಂದರ್ಭ ನಂಗೆ ಈ ದುಂಗಳೆ ಸರ್ನ ಗ್ಯಾನ ಮಾಡಿ ಉಂಡೆ. ನಂಗೆ ಅಂಚಿಂಗಿ ಆದ್ಯಂತ ನಂಗೆ ತುಂಬ ಜನ ಎಂತ ಪೋಯ್ ಪೋಯ್ತು, ಅದನ್ನು ಬೇಜಾರಪ್ಪ. ಆ ಮಕ್ಕಳ ನಿಂಗೆ ಸರಿ ಮಾಡೋಕ್ ನೀ ಕೊಟ್ಟಿತ್ತಿಲ್ಲ, ನೀಕೆ ஒரு ಪುಚ್ಚಿ ಕಾಂಬ ಇಲ್ಲ, ಐಂಗಡಿಂಚೆ ಎಂತೋ ದುಡ್ಡು ಬಪ್ಪ, ಅದನ್ನುಂಡು ಇವ ಎಂತೋ ಮಾಡಿ ಉಂಡು ತುಂಬಾ ತಪ್ಪಪ್ಪ. ಆ ಸಂದರ್ಭ ಭಾರಿ ಕಷ್ಟಪಡ್ವಿ. ಏನಂಚಿಂಗಿ ನಾಕು ಕೆಲಸ ಮಾಡೋಣ ಟೀಚರ್ ಸಂಬಳ ಕೊಟ್ಕೊಂಡು ರೆಂಟ್, ಮಕ್ಕಳ ಕೇರ್ ಮಾಡೋಣ, ನಾಲಂಜು ಕಡೆ ವರ್ಕ್ ಮಾಡಿ ನಾನು ಆಸೆ ಇಡುವಾಗ ಅದೊಂದು ಖುಷಿ, ஒரு ಹಾನರ್ ಬಾತ್ ಅನ್ನೋಕ ಸಾಮಾನ್ಯ ಎಲ್ಲಕ್ಕೂ ಎಂತ ಅಪ್ಪ ಗೊತ್ತಿಲ್ಲ, ನಾಕು ತುಂಬಾ ಹಾನರ್ ಮಾಡುವ ದಾರೋ ಅನ್ನೋಕ ನಾಕು ತುಂಬಾ ಒಂಥರ ಪೋಡಿಯಪ್ಪ, ವೈಬ್ರೇಷನ್ ಅಪ್ಪ. ಏನಂಚಿ ಮಾಡಿಗಳ ಸೇವೆಕ್ಕಿಂಜ ನಂಗಳ ಗುರ್ತಿಡೋಕ ಅದೆಂತಪ್ಪ ಅಂಚಿ ನಂಗಡ ಜವಾಬ್ದಾರಿ ಜಾಸ್ತಿ ಬಪ್ಪ. ಆ ಜವಾಬ್ದಾರಿನ ನಿಂಗೆ ಜಾಸ್ತಿ ಮಾಡಿತ್ತಿದ್ದೀರಾ. ನಾನು ಆದ್ಯದಾಯ್ತು ಎಣ್ಣಿಕೊಂಡೆ. ಏನಂಚಿ ನಂಗೆ ತಪ್ಪರಿಯೋಕೆ ಅವಕಾಶ ಕೊಟ್ಟದೆ ಬಾರೆ ಅಫಿಷಿಯಲ್ ತಪ್ಪರಿಯೋ, ಪರ್ಸನಲ್ ಆಗಿ ತಪ್ಪರಿಯೋಕೆ ಕೈಯುಲೆ. ನಾ ಎಂತೋ ಒಂದು ಮಾಡೋಂಡು ಒಂದು ಗ್ಯಾನ ಮಾಡಿನ ಸಂದರ್ಭತ್ತು ನಂಗೆ ಮಿಂಜಿಂಜಲ್ ಆಸೆ ಇಂತ ಎಂತೋ ಒಂದು ಮಾಡೋಣ. ವೃದ್ಧಾಶ್ರಮ ತುಂಬಾ ಇಂಟ್ರೆಸ್ಟ್ ನನ್ನ ಸಬ್ಜೆಕ್ಟ್. ಆಚೆಂಗಿ ಏನಾದ್ರು ಅಪ್ಪಿ ತಪ್ಪಿತ್ತು ನಾನು ಈ ಫೀಲ್ಡ್ಗೆ ಬಂದ, ಡಿಗ್ರಿ ಆನಪಿಂಜ ಗೊತ್ತಿತ್ತು ಎಲ್ಲರಿಗೂ ಕಾಮನ್ ಆಯ್ತು. ಅಚ್ಚೆಂಗು ಇಲ್ಲಿ ಬಂದ ಸಂದರ್ಭ ಉದ್ದೇಶತ್ತು. ಅಲ್ಲಿಂದ ಕಂಪ್ಯೂಟರ್ ಕ್ಲಾಸ್ ಅನ್ನನೆ ನಂಗೆ ಟೈಲರಿಂಗ್ ಬರೀ ನಾ ಎಂತ ಅಂಚೆಂಗಿ ಬರೀ ಸ್ಪೆಷಲ್ ಮಕ್ಕ ಮಿಂಜಕ್ ಬಪ್ಪದಲ್ಲಕ್ಕೆ ನಾಕು ನಾಡೆದೇ ஒரு ಎಕ್ಸ್ಪೀರಿಯನ್ಸ್. ನಾನು ಚೆನ್ನ ಅದೇ ಫಸ್ಟ್ ಮಂಗಲಕ್ಕೆ ಬಂದ ಸಂದರ್ಭಕ್ಕೆ ಮಿಂಜ ಕೆಲಸಕ್ಕಿಂತ ದುಡ್ಡೆಲ್ಲ ಓಡಾಡಿ ನಿಂತು. ಆಚೆಗೆ ಮನೆಗೆ ಬಂತೇನೆ ಒಡಿಯನ ಕಪ್ಪು ಮಾಯಿನ ಕಪ್ಪು ಅಂದೆಲ್ಲ. ஒரு ದಿನ ಹೇರ್ ಕಟ್ಟಕ್ಕೆ ನಡ ಕುഞ്ഞಿಯಕ್ಕ ஒரு 9-10 ಮಂತ್ಸ್ ಅಪ್ಪಕ ಹೇರ್ ಕಟ್ಟಕ್ಕೆ ನಾಕ್ ಮಿಂಚಿಂಚಲು ಇನ್ನೊಬ್ಬಳ ದುಡ್ಡು ಕೇಪು ಅನ್ನೋದು ಭಯಂಕರ ಅವ್ರು ಇದು. ಅಕ್ಕ ನಾನು ಎಂತ ಹೇರ್ ಕಟ್ ಕೇಪದ ಅಕ್ಕ ಹಸ್ಬೆಂಡ್ ಚೆನ್ನ ಕೈ ಇದಾಯ್ತು ಕೇಪ ಕಷ್ಟಕ್ಕೆ ಹೇರ್ ಕಟ್ಟಕ್ಕೆ ಫೋನ್ ಸರಿ ಇದು ಬೇಡ ಆಯ್ತಾ.
ಈ ಸಂದರ್ಭದಲ್ಲಿ ಪೊಂಬೊಳ್ಚ ಕೂಟದಿಂದ ಸಹ ಕಾರ್ಯದರ್ಶಿ ಅಜ್ಜಿಕುಟ್ಟಿರ ಭವ್ಯ ಬೋಪಣ್ಣ, ಖಜಾಂಚಿ ಶಿವಚಾಳಿಯಂಡ ರೋಹಿಣಿ ಬೋಪಣ್ಣ, ಮೊಣ್ಣಂಡ ವಿನು ಕಾರ್ಯಪ್ಪ, ಅಪ್ಪನೆರವಂಡ ವಿನು ಮಾದಪ್ಪ, ಕುಂಡ್ಯೊಳಂಡ ಬೋಪಣ್ಣ, ಸದಸ್ಯರಾದ ಕುഞ്ഞಿರ ಗಿರೀಶ್, ಶಿವಚಾಳಿಯಂಡ ಬೋಪಣ್ಣ, ಪುನಶ್ಚೇತನ ಚಾರಿಟೇಬಲ್ ಟ್ರಸ್ಟ್ನ ಶಿಕ್ಷಕಿ ಅಸ್ಮಾ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ದುಗ್ಗಳ ಸದಾನಂದ.